ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು 36 ಸೈಜ್ನ ಬ್ಲೌಸ್ ಕಟಿಂಗನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಮೆಥಡು. ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಹೆಚ್ಚಿಗೆ ಮಾರ್ಕಿಂಗ್ ಎಲ್ಲ ಇಲ್ಲದೆ ಸಿಂಪಲ್ ಆಗಿ ಕಟಿಂಗ್ ಮಾಡುವಂಥ ಮೆಥಡ್ ಇದು. ಈ ಮೆಥಡಲ್ಲಿ ನೀವು ಕಟಿಂಗ್ ಮಾಡಿದ್ರೆ ಆಲ್ಟ್ರೇಷನ್ ಅನ್ನೋದು ಬರೋದೇ ಇಲ್ಲ, ಮತ್ತು ಪ್ರತಿಯೊಬ್ಬರು ಕೂಡ ಈಸಿಯಾಗಿ ಕಲಿಬಹುದಾದಂಥ ಮೆಥಡ್ ಇದು. ಬಟ್ಟೆನ ಯಾವಾಗಲೂ ಲೆಂತಲ್ಲೇ ಹಾಕೋಬೇಕು, ಆಗ ಬ್ಲೌಸು ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲೂ ಕೂಡ ಅಷ್ಟೇ, ನಾನು ಲೆಂತಲ್ಲಿ ಅಂದರೆ ಉದ್ದದ ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಡಬಲ್ ಫೋಲ್ಡಿಂಗಲ್ಲೇ ಹಾಕ್ಕೊಂಡಿರೋದು. ಎಡ್ಜಸ್ಸಲ್ಲಿ ಈಕ್ವಲ್ ಆಗಿದೆಯಾ ಅಂತ ಒಂದು ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ನಾನೀಗ ಫಸ್ಟು ಬ್ಯಾಕ್ ಕಟಿಂಗನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಬ್ಯಾಕ್ ಫೋಲ್ಡಿಂಗಿಗೋಸ್ಕರ ಒಂದು ಮತ್ತು ಅದ್ರ ಮೇಲೆ 2 ಪಾಯಿಂಟನ್ನು ನಾನು ತೊಗೊಂಡಿದ್ದೀನಿ. ಯಾಕಂದರೆ ಎಡ್ಜಸ್ ಏನಾದರೂ ಇದ್ದರೆ ಸಿಂಗಲ್ ಫೋಲ್ಡಿಂಗೇ ಸಾಕಾಗುತ್ತೆ, ಎಡ್ಜಸ್ ಇಲ್ಲಾಂದರೆ ಡಬಲ್ ಫೋಲ್ಡಿಂಗ್ ಮಾಡಬೇಕು. ಹಾಗಾಗಿ 1 ಇಂಚ್ ಮೇಲೆ 2 ಪಾಯಿಂಟ್ ನಾನು ತೊಗೊಂಡಿದ್ದೀನಿ. ಹತ್ರ ಹತ್ರ 1.25 ಇಂಚನ್ನು ಕೆಳಗಡೆ ಫೋಲ್ಡಿಂಗಿಗೆ ತೊಗೊಂಡಿದ್ದೀನಿ. ಹಾಗೆ ಬ್ಯಾಕ್ ಲೆಂತನ್ನು ಈ ರೀತಿ ಶೋಲ್ಡರಿಂದ ಕೆಳಗೋರ್ಗು ನೋಡಬೇಕು. ಪೂರ್ತಿ ಉದ್ದ 13 ಇಂಚಿದೆ, ಅರ್ಧ ಇಂಚನ್ನು ಸೇರಿಸ್ಕೊಂಡು 13.5 ತಗೋಬೇಕು. ನಾವು ಮಾರ್ಕ್ ಮಾಡಿದ ತಕ್ಷಣವೇ ಒಂದು ಲೈನನ್ನು ಹಾಕೋಬೇಕು. ಸ್ಕೇಲ್ ಅಂತೂ ತುಂಬಾ ಇಂಪಾರ್ಟೆಂಟ್. ಸ್ಕೇಲಲ್ಲಿ ಲೈನ್ ಹಾಕೊಳ್ಳೋದ್ರಿಂದ ಕಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ. ಸೊಂಟದ ಭಾಗದಲ್ಲಿ ಈಗ ಬ್ಲೌಸನ್ನು ಸಮನಾಗಿ ಫೋಲ್ಡ್ ಮಾಡ್ಕೋಬೇಕು. ಬ್ಯಾಕ್ ಮಾತ್ರ ಪೂರ್ತಿಯಾಗಿ ತಗೊಳಕ್ ಹೋಗಬೇಡಿ, ಬ್ಯಾಕ್ ಪಾರ್ಟ್ ಮಾತ್ರ ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಮೊದಲು ಆ ಸ್ಟಿಚಿಂಗ್ ನಾವೆಲ್ಲ ಹಾಕಿದ್ದೀವಿ ಅಲ್ಲಿಗೇನೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಪಕ್ಕದಲ್ಲಿ 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದು ಕರೆಕ್ಟಾಗಿ 7.25 ಇಂಚಿದೆ, ಅದ್ರ ಮೇಲೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬ್ಯಾಕಲ್ಲಿ ಡಾಟ್ ಹಿಡಿಯೋದಕ್ಕೋಸ್ಕರ. ಇವಾಗ ಸುತ್ತಳತೆಯನ್ನು ನೋಡಬೇಕು, ಅದನ್ನು ಕೂಡ ಬ್ಯಾಕ್ ಸೈಡಿಂದನೇ ನೋಡ್ತಾ ಇದ್ದೀನಿ. ನೀಟಾಗಿ ಮೆಜರ್ಮೆಂಟ್ ಬ್ಲೌಸನ್ನು ಹಾಕೋಬೇಕು. ನೀಟಾಗಿ ಈ ರೀತಿ ಇಟ್ಕೊಂಡ್ಮೇಲೆ ಬ್ಯಾಕ್ ಸೈಡಿಂದನೇ ಈ ಕಡೆ ಹಾರ್ಮಲ್ ಜಾಯಿಂಟಿಂದ ಆ ಕಡೆ ಹಾರ್ಮಲ್ ಜಾಯಿಂಟ್ವರೆಗೂ, ಅಂದರೆ ಕಂಕುಳಿನ ಜಾಯಿಂಟಿಂದ ಈ ಕಡೆ ಕಂಕುಳಿನ ಜಾಯಿಂಟ್ವರೆಗೂ ಕೂಡ ಮೆಜರ್ಮೆಂಟ್ ಮಾಡಿ ನೋಡಬೇಕು ಎಷ್ಟಿದೆ ಅಂತ. ಈ ಬ್ಲೌಸಲ್ಲಿ 18 ಇಂಚು ಬರ್ತಾ ಇದೆ, ಅಂದರೆ ಪೂರ್ತಿ ಸುತ್ತಳತೆ 36 ಇಂಚು ಬರುತ್ತೆ. ಈ ಒಂದು ಬ್ಲೌಸ್ನ ಚೆಸ್ಟ್ ಮೆಜರ್ಮೆಂಟ್ 36. ನೋಡಿ, 18ನ್ನು ಈ ರೀತಿ ಅರ್ಧ ಭಾಗ ಮಾಡ್ಕೋಬೇಕು, 9 ಇಂಚು ಬರುತ್ತೆ. ನಿಮಗೆ ಹಾಗೆ ಬಾಯಲ್ಲೇ ಲೆಕ್ಕ ಹಾಕೋಕೆ ಬರಲ್ಲ ಅಂದರೆ ಟೇಪನ್ನ ಈ ರೀತಿ ಫೋಲ್ಡ್ ಮಾಡಿ ನೀವು ಕರೆಕ್ಟ್ ಮೆಜರ್ಮೆಂಟನ್ನು ಮಾಡ್ಕೋಬಹುದು. 2 ಕಡೆ ಮಾರ್ಕ್ ಮಾಡಿದ್ದೀನಿ, ಲೈನ್ ಕರೆಕ್ಟಾಗಿ ಬರಲಿ ಅಂತ ಹೇಳಿ. ಈಗ ನೋಡಿ, ನಾವು ಸೊಂಟದ ಹತ್ರ ಏನು ಮಾರ್ಕ್ ಮಾಡಿದ್ವಿ ಅದು ಮತ್ತು ಸುತ್ತಳತೆಯನ್ನು ಏನು ಮಾರ್ಕ್ ಮಾಡಿದ್ದೀವಿ ಆ ಒಂದು ಲೈನನ್ನು ಸೇರಿಸ್ಕೋಬೇಕು ಈ ರೀತಿ. ಹೀಗೆ ಸೇರಿಸ್ಕೊಂಡು ಆದಮೇಲೆ ಆ ಒಂದು ಲೈನಿಂದ 2 ಇಂಚ್ ಎಕ್ಸ್ಟ್ರಾನ ತಗೋಬೇಕು, ಇದು ಒಳಗಡೆ ಕಚ್ಚಾಗೋಸ್ಕರ.
2 ಇಂಚು ತಗೋಬೇಕು. ಬಟ್ಟೆ ಕಡಿಮೆ ಇದ್ರೆ 1.5 ಇಂಚ್ ಕೂಡ ತಗೋಬಹುದು. ಮಿನಿಮಮ್ 2 ಇಂಚ್ ಇದ್ರೆ ತುಂಬಾನೇ ಒಳ್ಳೆಯದು. ಈಗ ಕಂಕುಳಿನ ಸುತ್ತಳತೆ ಅಥವಾ ಹಾರ್ಮಲ್ ಡೌನಿಂಗ್ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನ ಮಾರ್ಕ್ ಮಾಡಬೇಕು. ಆ ಮೆಜರ್ಮೆಂಟ್ ಬ್ಲೌಸಿಂದಾನೇ ಕೂಡ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬಹುದು. ಕಂಕುಳಿನ ಜಾಯಿಂಟ್ ಏನಿರುತ್ತಲ್ಲ, ಮೊದಲು ಅಲ್ಲಿಗೊಂದು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಮೇಲಕ್ಕೆ ಒಂದು ಅರ್ಧ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಈಗ ನನಗೆ ಈ ಉದ್ದ ಬಂದು 5 ಕಾಲು ಇಂಚು ಸಿಕ್ಕಿದೆ. ಅಂದ್ರೆ ಟೋಟಲ್ ಅದು 5.75 ಬರುತ್ತೆ ಕಂಕುಳಿನ ಸುತ್ತಳತೆ. ನಾನು 5 ಕಾಲ್ಗೊಂದು ಮತ್ತೆ 5.75ಗೊಂದು 2 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ ಡೀಪನ್ನು ನೋಡಬೇಕು. ಬ್ಲೌಸನ್ನು ಕರೆಕ್ಟಾಗಿ ಮಧ್ಯಭಾಗಕ್ಕೆ ಮಡಚ್ಕೋಬೇಕು. ಬ್ಯಾಕ್ ಸೈಡ್ ಡೀಪ್ ಏನಿರುತ್ತೆ ಅಲ್ಲಿ ನೋಡಿ, ಕೆಳಗಡೆ ನಾವು ಸೊಂಟದ ಫೋಲ್ಡಿಂಗ್ಗೋಸ್ಕರ ಏನು ಲೈನ್ ಹಾಕಿದೀವಿ ಅದ್ರ ಮೇಲೆ ಇಟ್ಕೊಂಡು ಮೇಲ್ಗಡೆಗೆ ಬರೀ ಒಂದು ಟೆನ್ಷನ್ ಗ್ಯಾಪು, ಅಂದರೆ ಕಾಲಿಂಚ್ಗಿಂತ ಕಡಿಮೆ, 3 ಪಾಯಿಂಟ್ ತೊಗೊಂಡ್ರೆ ಅದು ಕಾಲಿಂಚ್ ಬರುತ್ತೆ. ನಾವು 2 ಪಾಯಿಂಟ್ ಅಷ್ಟು ಮಾತ್ರ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ನಾವು ನೆಕ್ ಪೀಸನ್ನು ಜಾಯಿಂಟ್ ಮಾಡುವಾಗ ಅರ್ಧ ಇಂಚಷ್ಟೆಲ್ಲ ಏನು ಬಟ್ಟೆ ಬಿಡಲ್ಲ ಅಲ್ಲ, ಒಳಗಡೆ ಕಚ್ಚಾ ಬಿಡಲ್ಲ. ಹಾಗಾಗಿ ಒಂದು ಟೆನ್ಷನ್ ಗ್ಯಾಪನ್ನು ನಾವು ತಗೋಬೇಕು. ಈಗ ಕತ್ತಿನ ಅಗಲ 2 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಶೋಲ್ಡರ್ ಇದರಲ್ಲಿ 2 ಕಾಲು ಬರ್ತಾ ಇದೆ, ರೆಡಿ 2 ಕಾಲಿದೆ. ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು 2.75 ಅಥವಾ 3 ಇಂಚನ್ನು ತಗೋಬಹುದು. ಕೆಲವು ಸಲ ಸ್ಲೀವ್ ಜಾಯಿಂಟ್ ಮಾಡುವಾಗ ಒಂದು ಅರ್ಧ ಇಂಚಷ್ಟು ಬಟ್ಟೆ ಆ ಕಡೆ ಈ ಕಡೆ ಆಗೇ ಆಗುತ್ತಲ್ವಾ, ಹಾಗಾಗಿ 3/4 ಇಂಚ್ ಜಾಸ್ತಿ ತಗೊಂಡಿದ್ದೀನಿ. ಶೋಲ್ಡರ್ ಹತ್ರ ಕತ್ತಿನ ಅಗಲ 2 ಇಂಚ್ ತಗೊಂಡು ಈಗ ಏನ್ ಎಲ್ಲಾ ಕಡೆ ಮಾರ್ಕ್ ಮಾಡಿದ್ದೀನಿ ಅದನ್ನೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಂಕುಳಿನ ಸುತ್ತಳತೆಗೆ ಮಾರ್ಕ್ ಮಾಡಬೇಕು. ಅದು 1 ಕಾಲು ಇಂಚನ್ನ ತಗೋಬೇಕು ಬ್ಯಾಕ್ ಸೈಡಲ್ಲಿ. ಫ್ರಂಟ್ಗೆ 1 ಇಂಚ್ ತಗೊಂಡ್ರೆ ಸಾಕು, ಬ್ಯಾಕ್ ಸೈಡಲ್ಲಿ 1 ಕಾಲನ್ನ ತಗೊಂಡ್ರೆ ಸಾಕಾಗತ್ತೆ. ಈ ರೀತಿ ಕರ್ವ್ ಸ್ಕೇಲನ್ನು ಬೇಕಾದ್ರೆ ನೀವು ಯೂಸ್ ಮಾಡಬಹುದು. ಬಿಗಿನರ್ಸ್ಗೆ ಹೆಲ್ಪ್ ಆಗತ್ತೆ. ಆಲ್ರೆಡಿ ಚೆನ್ನಾಗಿ ಕಟಿಂಗು ಸ್ಟಿಚಿಂಗ್ ಎಲ್ಲ ಮಾಡೋಂಥವ್ರಿಗೆ ಏನು ಯೂಸ್ ಆಗಲ್ಲ. ನಾನು ಬಿಗಿನರ್ಸು ಮತ್ತೆ ಹೊಲಿಯೋ ಅಂಥವ್ರು ಎಲ್ಲರೂ ನೋಡ್ತಾ ಇರ್ತೀರ ಅಂತ ಹೇಳಿ ಈ ಕರ್ವ್ ಸ್ಕೇಲನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನೇನು ಇದನ್ನು ಯಾವಾಗಲೂ ಕಟಿಂಗಲ್ಲಿ ಯೂಸ್ ಮಾಡಲ್ಲ, ಇವಾಗ ಮಾತ್ರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಹಾಗೆ ಕೈಯಲ್ಲೇನೆ ಶೇಪನ್ನು ಹಾಕೊಂಡ್ಬಿಡ್ತೀನಿ. ಈಗ ಬ್ಯಾಕ್ ಡೀಪ್ಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಅಂದರೆ ಕತ್ತಿನ ಅಗಲ 2 ಇಂಚು ತಗೊಂಡಿರೋದು, ಕೆಳಗಡೆ ಡೀಪ್ ಹತ್ರ 2.5 ತಗೋಬೇಕು. ಅಥವಾ ಡೀಪ್ ಏನಾದರೂ ಅವ್ರು ಇನ್ನೂ ಬ್ರಾಡಾಗಿ ಹಾಕ್ತಾರೆ ಅಂದರೆ 3, 3.5, 3.25 ಈ ರೀತಿ ಕೂಡ ತಗೋಬಹುದು. ನಾನಿಲ್ಲಿ 2.5 ತಗೊಂಡಿದ್ದೀನಿ. ಇದು ನಾರ್ಮಲ್ ಆಗಿ ಮೀಡಿಯಂ ಡೀಪ್ ಇರುವಂಥ ಬ್ಲೌಸ್, ಹಾಗಾಗಿ 2.5 ಕೆಳಗಡೆ ತಗೊಂಡಿದ್ದೀನಿ. ಅಲ್ಲೂ ಕೂಡ ಈ ರೀತಿ ರೌಂಡ್ ಶೇಪನ್ನು ಹಾಕೋಬೇಕು. ರೌಂಡ್ ಶೇಪಲ್ಲೂ ಕೂಡ ಹಲವು ವಿಧ ಇರುತ್ತೆ. ಡೀಪ್ you ಬರುತ್ತೆ, ನಾರ್ಮಲ್ ರೌಂಡ್ ಶೇಪ್ ಬರುತ್ತೆ. ಅದರಲ್ಲೂ ಕೂಡ ಡೀಪ್ ಕಡಿಮೆ ಬೇಕು ಅಂದರೆ ಈ ಲೈನ್ ಒಳಗಡೆನೆ ಹಾಕೋಬೇಕು. ಬ್ರಾಡಾಗಿ ಬೇಕು ಅಂದರೆ ನಾವೇನೀಗ ಲೈನ್ ಜಾಯಿಂಟ್ ಮಾಡಿದ್ದೀವಲ್ಲ ಅದರಿಂದ ಹೊರಗಡೆ ಕೂಡ ತಗೋಬಹುದು. ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಕೂಡ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇರ್ತೀನಿ. ಈಗ ಬ್ಯಾಕ್ ಡಾಟ್ಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಸೊಂಟದ ಅಗಲ ನಾವು ಏನಲ್ಲಿ ಮಾರ್ಕ್ ಮಾಡಿದೀವಿ ನೋಡಿ, ಅದು 7.25 ಬಂದಿದೆ ಅಳತೆ, ಅದರ ಅರ್ಧದಷ್ಟು ಅಂದರೆ 3.75 ಬರುತ್ತೆ. ನಾನಿಲ್ಲಿ 4 ಇಂಚನ್ನು ತಗೊಂಡಿದ್ದೀನಿ. ಮತ್ತು ಉದ್ದನೂ ಕೂಡ ಅಷ್ಟೇ 4.5 ತಗೊಂಡು ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚು, ಅಂದರೆ ಟೋಟಲ್ 1 ಇಂಚು ನಾವು ಆಲ್ರೆಡಿ ಎಕ್ಸ್ಟ್ರಾ ತಗೊಂಡಿದ್ದೀವಲ್ಲ ಅದನ್ನೇ ಕೂಡ ಮಾರ್ಕ್ ಮಾಡ್ಕೋಬೇಕು ಈ ರೀತಿ.
ಈ ಲೈನನ್ನು ಸೇರಿಸಿದ್ರೆ ಬ್ಯಾಕ್ ಪಾರ್ಟಲ್ಲಿ ಕಂಪ್ಲೀಟಾಗಿ ಮಾರ್ಕಿಂಗ್ ಎಲ್ಲ ಕೂಡ ಮುಗ್ದಿದೆ. ಈಗ ಇದನ್ನು ಕಟಿಂಗ್ ಮಾಡ್ಕೋಬಹುದು. ನಾನು ಯಾಕೆ ನೆಕ್ ಶೇಪನ್ನು ಕಟ್ ಮಾಡ್ತಾ ಇಲ್ಲ ಅಂದರೆ, ಕೆಲವು ಸಲ ಕಸ್ಟಮರು ಹೊಲಿಯೋ ಟೈಮಲ್ಲೂ ಕೂಡ ನೆಕ್ ಡಿಸೈನನ್ನು, ನೆಕ್ ಶೇಪನ್ನು ಚೇಂಜ್ ಮಾಡ್ತಾರೆ ಕೆಲವರು. ಹಾಗಾಗಿ ನಾವು ಅದನ್ನು ಸ್ಟಿಚಿಂಗಿಗೆ ಕೂತ್ಕೊಂಡಾಗ, ಮಿಷಿನ್ ಮೇಲೆ ಕೂತಾಗ ಆ ಶೇಪನ್ನು ಕಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಕೆಲವೊಂದು ಬಟ್ಟೆಗಳು ಸಿಲ್ಕ್ ಬಟ್ಟೆಗಳು ಆ ಥರ ಎಲ್ಲ ಇರುತ್ತಲ್ವ, ನಾವು ನೆಕ್ ಶೇಪನ್ನು ಕಟ್ ಮಾಡಿಬಿಟ್ರೆ ಅದು ದಾರ ಈಜ್ಕೊಂಡು ಬರ್ತಾ ಇರುತ್ತೆ. ಆಗೇನಾಗುತ್ತೆ, ಶೇಪ್ ಚೇಂಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ನಾವು ಲೈನಿಂಗ್ ಬ್ಲೌಸ್ಗಳೆಲ್ಲ ಕಟಿಂಗ್ ಮಾಡೋದ್ರಿಂದ ಆದಷ್ಟು ಮಿಷಿನ್ ಮೇಲೆ ನಾವು ಸ್ಟಿಚಿಂಗ್ಗೆ ಅಂತ ಕೂತಾಗ ನೆಕ್ ಶೇಪ್ಗಳನ್ನ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಮಾರ್ಕ್ ಮಾಡಿ ಬಿಟ್ಕೊಳ್ಳಿ, ಆದರೆ ಕಟಿಂಗ್ ಮಾತ್ರ ಸ್ಟಿಚಿಂಗಿಗೆ ಕೂತಾಗ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಎಷ್ಟೋ ಸಲ ಕಸ್ಟಮರ್ ಕೂಡ ಕೊನೆ ಮೂಮೆಂಟಲ್ಲೂ ಕೂಡ ನೆಕ್ ಶೇಪನ್ನು ಚೇಂಜ್ ಮಾಡಿಸ್ತಾರೆ. ಹಾಗಾಗಿ ಇದು ಒಂದು ಕೂಡ ನಿಮಗೆ ಯೂಸ್ಫುಲ್ ಟಿಪ್ಸ್ ಅಂತಾನೆ ಅನ್ಕೋಬಹುದು. ಈಗ ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಕಟಿಂಗ್ ಆಗಿದೆ. ಫ್ರಂಟ್ ಪಾರ್ಟ್ ನೋಡೋಣ ಬನ್ನಿ. ಬ್ಯಾಕ್ ಪೀಸ್ ನಾವೇನು ಕಟ್ ಮಾಡಿದ್ದೀವಿ ಅದನ್ನು ಇದೇ ರೀತಿ ಹಾಕ್ಕೋಬೇಕು. ನಾವು ಬ್ಯಾಕ್ ಪೀಸ್ ಕಟ್ ಮಾಡುವಾಗ ಜಾಯಿಂಟ್ ಪೀಸ್ ನಮ್ಮ ಕಡೆ ಓಪನ್ ಇರೋದು ಆಪೋಸಿಟ್ ಕಡೆ ಹಾಕ್ಕೊಂಡಿದ್ವಿ. ಫ್ರಂಟ್ ಪೀಸ್ ಕಟ್ ಮಾಡುವಾಗ ಓಪನ್ ಇರೋ ಕಡೆ ಸೈಡು, ಬಟ್ಟೆ ಸೈಡು ನಮ್ಮ ಕಡೆ ಹಾಕೋಬೇಕು, ಜಾಯಿಂಟ್ ಇರೋದನ್ನ ಆಪೋಸಿಟ್ ಕಡೆ ಹಾಕೋಬೇಕು. ಈ ರೀತಿ ಹಾಕೊಂಡು ನೋಡಿ, ಕಂಪ್ಲೀಟಾಗಿ ಸುತ್ತಳತೆ ಆಗಲಿ, ಉದ್ದ ಆಗಲಿ, ಕತ್ತಿನ ಅಗಲ, ಶೋಲ್ಡರು, ಹಾರ್ಮಲ್ಲು ಪ್ರತಿಯೊಂದನ್ನು ಕೂಡ ನಾವೇನು ಬ್ಯಾಕ್ ಪೀಸ್ ಕಟಿಂಗ್ ಮಾಡಿದ್ದೀವಿ ಅದೇ ಅಳತೆಗೆ ಎಲ್ಲನೂ ಕೂಡ ಲೈನ್ ಹಾಕೋಬೇಕು. ಮತ್ತಿಲ್ಲಿ ನೀವು ನೋಡಬಹುದು, ಬಟ್ಟೆ ಫೋಲ್ಡಿಂಗ್ ಸ್ವಲ್ಪ ವೇರಿಯೇಷನ್ ಇದೆ. ಹಾಗಾಗಿ ನಾನು ಈ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಜಾಯಿಂಟ್ಗೆ ಈ ಒಂದು ಪೀಸ್ ನೋಡಿ, ಇದೇನಿದೆ ಈ ಮೆಷರ್ಮೆಂಟಲ್ಲಿ ನಾನು ತಗೊಳ್ತೀನಿ. ಆದರೆ ಅದಕ್ಕೆ ಅಂತೇನು ಲೈನ್ ಎಕ್ಸ್ಟ್ರಾ ನಾನು ಹಾಕ್ಕೊಂಡಿಲ್ಲ. ಈ ಮೇಲ್ಗಡೆ ಪೀಸ್ ಏನು ಫೋಲ್ಡಿಂಗ್ ಇದೆಯಲ್ಲ ಆ ಲೆಂತ್ಗೆ ನಾನು ಕಟ್ ಮಾಡಿಬಿಡ್ತೀನಿ. ಲಾಸ್ಟ್ ಒಂದು ವಿಡಿಯೋದಲ್ಲಿ ವೀವರ್ಸ್ ಒಬ್ಬರು ಅದನ್ನೇ ಕೇಳಿದ್ರು, ನೀವು ಆ ಲೈನನ್ನು ಕಟ್ ಮಾಡಿಬಿಟ್ರಲ್ಲ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಜಾಯಿಂಟ್ ಮಾಡೋದಕ್ಕೆ ಪೀಸ್ ಕಡಿಮೆ ಆಗೋದಿಲ್ವಾ ಅಂತ. ಅದಕ್ಕೆ ಅಂತ ಕಾಲಿಂಚ್ ಬಿಟ್ಟಿರ್ತೀನಿ, ಆದರೆ ಲೈನ್ ಎಕ್ಸ್ಟ್ರಾ ಹಾಕ್ಕೊಂಡಿರಲ್ಲ ಅಷ್ಟೇನೆ. ಈಗ ನೋಡಿ, ಹಾರ್ಮಲ್ ಪಾರ್ಟ್ಸ್ ಎಲ್ಲ ಜಾಯಿಂಟ್ ಮಾಡ್ತಾ ಇದ್ದೀನಿ. ನಮಗೆ ಲೆಂತ್ ಅದು 5.25 ಇಂಚ್ ಬರಬೇಕು. ಹಾಗಾಗಿ ಒಂದ್ಸಲ ಚೆಕ್ ಮಾಡಿಕೊಂಡು ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಕಂಕುಳಿನ ಸುತ್ತಳತೆಗೆ 1 ಇಂಚ್ ಬಿಟ್ಕೊಂಡ್ರೆ ಸಾಕಾಗತ್ತೆ. ಅದನ್ನು 1 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಹಾಕಿ ಸೇರಿಸ್ಕೋಬೇಕು. ನೀವು ಇಲ್ಲೂ ಬೇಕಾದರೆ ಕರ್ವ್ ಸ್ಕೇಲನ್ನು ಯೂಸ್ ಮಾಡಬಹುದು, ಅಥವಾ ಕೈಯಲ್ಲೂ ಕೂಡ ಹಾಗೆ ಶೇಪ್ ಹಾಕೋಬಹುದು. ನಾನು ಈ ಸ್ಕೇಲ್ ಕೂಡ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಶೇಪ್ ಕರೆಕ್ಟಾಗೇನೆ ಬಂದಿದೆ. ಹಾಗೆ ಈಗ ಫ್ರಂಟ್ ನೆಕ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಅದಕ್ಕೆ ಮೆಜರ್ಮೆಂಟ್ ಬ್ಲೌಸನ್ನು ಯೂಸ್ ಮಾಡಬೇಕು. ಮೆಜರ್ಮೆಂಟ್ ಬ್ಲೌಸಲ್ಲಿ ಹುಕ್ಸು ಯಾವ ಕಡೆ ಹಾಕಿರ್ತಾರೋ ಆ ಸೈಡಿಂದನೇ ನಾವು ಫ್ರಂಟ್ ನೆಕ್ ಶೇಪು ಅದನ್ನೆಲ್ಲ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಕೆಲವು ಬ್ಲೌಸಲ್ಲಿ ಲೆಫ್ಟು ಮತ್ತು ಕೆಲವು ಬ್ಲೌಸಲ್ಲಿ ರೈಟ್ ಸೈಡಲ್ಲಿ ಕೊಟ್ಟಿರ್ತಾರೆ. ಆದ್ರೂ ಮೆಜರ್ಮೆಂಟ್ ಬ್ಲೌಸಲ್ಲಿ ಯಾವ ಕಡೆ ಇದ್ದರೂ ಪರವಾಗಿಲ್ಲ, ಹುಕ್ಸ್ ಕಡೆಯಿಂದನೇ ನಾವು ಫ್ರಂಟ್ ನೆಕ್ ಎಲ್ಲನೂ ಮಾರ್ಕ್ ಮಾಡ್ಕೋಬೇಕು. ಈಗ ಶೋಲ್ಡರ್ ಜಾಯಿಂಟ್ಗೆ ಅಂತ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಅದನ್ನು ಲೈನ್ ಹಾಕ್ಕೊಂಡಿದ್ದೀನಿ.
ಆ ಲೈನ್ ಮೇಲೆ ನಾವು ಮೆಜರ್ಮೆಂಟ್ ಬ್ಲೌಸನ್ನು ಇಟ್ಟು ನೆಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಮಾಡ್ಕೋಬೇಕು, ಯಾಕಂದರೆ ಮೆಜರ್ಮೆಂಟ್ ಬ್ಲೌಸ್ ನಾವು ಹೇಗೆ ತಿರುಗಿಸ್ತೀವೋ ಹಾಗೆ ಬರುತ್ತೆ. ನಾವು ತುಂಬ ಮೇಲಕ್ಕೆ ತೊಗೊಂಡ್ರೆ ನೆಕ್ ಡೀಪ್ ಕಡಿಮೆ ಆಗುತ್ತೆ, ತುಂಬ ಕೆಳಗೆ ತೊಗೊಂಡ್ರೆ ನೆಕ್ ಡೀಪ್ ಜಾಸ್ತಿ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಮೆಜರ್ಮೆಂಟ್ ಬ್ಲೌಸನ್ನು ಇಟ್ಕೊಂಡು ಒಂದೇ ಒಂದು ಟೆನ್ಷನ್ ಅಷ್ಟು ಮಾತ್ರ ಗ್ಯಾಪ್ ಕೊಡಬೇಕಷ್ಟೇ. ಮತ್ತು ಈ ಬೆಲ್ಟ್ ಪಾರ್ಟಿಂದ ಏನು ಬೆಲ್ಟ್ ಜಾಯಿಂಟ್ ಏನಿರುತ್ತೆ ಅದರಿಂದ ಕೂಡ ಅರ್ಧ ಇಂಚು ಕೆಳಗಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದೇನು ಲೆಕ್ಕಕ್ಕೆ ಬರೋದಿಲ್ಲ, ಆದರೂ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೈಡಲ್ಲೂ ಕೂಡ ಅದೇ ರೀತಿ ನಾವೇನೀಗ ಹಾರ್ಮಲ್ ಶೇಪನ್ನು ಮಾರ್ಕ್ ಮಾಡಿದ್ದೀವಿ, ಆ ಒಂದು ಲೈನ್ ಮೇಲೆ ಮೆಜರ್ಮೆಂಟ್ ಬ್ಲೌಸನ್ನು ಹಾರ್ಮಲ್ ಜಾಯಿಂಟ್ ಏನಿರುತ್ತೆ ಅದನ್ನು ಅರ್ಧ ಇಂಚು ಕೆಳಗಡೆ ಬಿಟ್ಟು ತಗೊಂಡು ಸೈಡ್ ಬೆಲ್ಟ್ ಜಾಯಿಂಟ್ ಹತ್ರ ನಾವು ಮಾರ್ಕ್ ಮಾಡ್ಕೋಬೇಕು. ಅರ್ಧ ಇಂಚು ಕೆಳಗಡೆ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ಫ್ರಂಟ್ ನೆಕ್ಕನ್ನು ಸೇರಿಸ್ಕೋಬೇಕು. ಮೇಲ್ಗಡೆ 2 ಇಂಚು ನಾವು ಬಿಟ್ಟಿರ್ತೀವಿ, ಕೆಳಗಡೆ 2.25 ತಗೊಂಡ್ರೆ ಸಾಕಾಗತ್ತೆ. ಏನಾದರೂ ಅವರು ಬ್ರಾಡಾಗಿ ಡೀಪ್ ಎಲ್ಲ ಹಾಕ್ಕೊಳ್ತಾರೆ ಅಂತ ಅಂದರೆ 2.5 ತಗೋಬಹುದು. ಇಲ್ಲ ಅಂದರೆ ಮಿನಿಮಮ್ ನಾವು ಮೇಲ್ಗಡೆ ಏನು ಮೆಜರ್ಮೆಂಟ್ ತೊಗೊಂಡಿರ್ತೀವೋ ಅದಕ್ಕಿಂತ 1/4 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗತ್ತೆ. ತೊಗೊಂಡು ಈಗ ಅದನ್ನು ಕೂಡ ಸೇರಿಸಿ ರೌಂಡ್ ಶೇಪನ್ನು ಹಾಕ್ಕೊಂಡಿದ್ದೀನಿ. ಸೆಂಟ್ರ್ ಡಾಟಿಂದ ಫ್ರಂಟ್ ಲೆಂತನ್ನು ಈಗ ಮೆಜರ್ಮೆಂಟನ್ನು ಮಾಡ್ಕೋಬೇಕು. ಈ ರೀತಿ ಮೆಜರ್ಮೆಂಟ್ ಬ್ಲೌಸನ್ನು ಫೋಲ್ಡಿಂಗ್ ಮಾಡ್ಕೋಬೇಕು, ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಅದಾದ ನಂತರ ಶೋಲ್ಡರ್ ಜಾಯಿಂಟಿಂದ ಈ ಡಾಟ್ಸ್ನ ಮೇಲ್ಭಾಗ ಏನಿರುತ್ತೆ ನೋಡಿ, ಅಲ್ಲಿಗೆ ನೀಟಾಗಿ ಬ್ಲೌಸು ಟೇಪು ಎರಡನ್ನೂ ಕೂಡ ಸಮವಾಗಿ ಎಳೆದು ಇಟ್ಕೋಬೇಕು. ಮತ್ತು ಅಲ್ಲಿಂದ ಬೆಲ್ಟ್ ಜಾಯಿಂಟ್ ಹತ್ರ ಆ ಲೆಂತ್ ಎಷ್ಟಿದೆ ಅಂತ ನೋಡಬೇಕು. ಇದು ಟೋಟಲ್ ಆಗಿ 12 ಇಂಚ್ ಬರ್ತಾ ಇದೆ. ಈಗ ಇಲ್ಲಿ ಶೋಲ್ಡರ್ ಜಾಯಿಂಟ್ಗೆ ಅಂತ ಏನು ಅರ್ಧ ಇಂಚು ಬಿಟ್ಟಿದ್ದೀವಲ್ಲ, ಆ ಲೈನ್ ಮೇಲೆ ಟೇಪ್ ಇಟ್ಕೊಂಡು ಕೆಳಗಡೆಗೆ ಅರ್ಧ ಇಂಚನ್ನು ಎಕ್ಸ್ಟ್ರಾ ತಗೋಬೇಕು. ಕೆಳಗೆ ಮೇಲೆ ಎರಡೂ ಕಡೆ ಕೂಡ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿರಬೇಕು. ಹಾಗಾಗಿ 12.5 ಲೆಂತನ್ನು ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ತುಂಬ ಜನರಿಗೆ ಈ ಒಂದು ಡಾಟ್ಸೇ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡುವಂಥದ್ದು. ಚೆಸ್ಟ್ ಹತ್ರ ಸರಿ ಕೂತ್ಕೋತಿಲ್ಲ, ಮತ್ತು ಅರ್ಧ ಚೆಸ್ಟ್ ಮೇಲೆ ಹೊಟ್ಟೋಗಿದೆ, ಬೆಲ್ಟ್ ಬಂದು ಚೆಸ್ಟ್ ಮೇಲೆ ಕೂತ್ಕೋತಾ ಇದೆ, ಈ ರೀತಿ ಎಲ್ಲ ಹೇಳಿದ್ದೀರಾ ನೀವು ಕಮೆಂಟ್ಸಲ್ಲಿ. ಫ್ರಂಟ್ ಸೈಡಲ್ಲಿ ಈ ರೀತಿ ನೀವು ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಈಗ ನೋಡಿ, ನಾನು ಈ ಲೈನ್ ಮೇಲೆ ಉದ್ದಾನೂ 2.5 ತೊಗೊಂಡಿದ್ದೀನಿ, ಮೇಲಕ್ಕೂ ಕೂಡ 2.5 ಇಂಚ್ ತೊಗೊಂಡು ಆ ಲೈನನ್ನು ಕ್ರಾಸಾಗಿ ಸೇರಿಸ್ಕೊಂಡಿರುವಂಥದ್ದು. ಈಗ ಒಳಗಡೆ ಆ ಡಾಟ್ಸ್ ಫೋಲ್ಡಿಂಗ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ಬ್ಲೌಸಲ್ಲಿ 2 ಇಂಚ್ ಇದೆ, ಹಾಗಾಗಿ 2 ಇಂಚನ್ನೇ ತೊಗೊಂಡು ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮತ್ತು ಸೈಡಲ್ಲೂ ಕೂಡ ಅಷ್ಟೇ, ಈ ಒಂದು ಲೆಂತ್ ನಾವು 1.5 ಇಂಚನ್ನು ತಗೋಬೇಕು. ಈ ಬ್ಲೌಸಲ್ಲಿ ಆಲ್ರೆಡಿ ಕರೆಕ್ಟಾಗಿದೆ. ಈ ಮೆಜರ್ಮೆಂಟ್ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿರುವಂಥದ್ದು. ಹಾಗಾಗಿ ಈಗ ಡಾಟ್ಸ್ ಉದ್ದ ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ಬ್ಲೌಸಲ್ಲಿ 2 ಇಂಚ್ ಇದೆ, ನಾನು 2.5 ತಗೋತಾ ಇದ್ದೀನಿ. ಮಿನಿಮಮ್ ಅದು 3 ಇಂಚ್ ಬರಬೇಕು. ಆದರೆ ಒಬ್ಬೊಬ್ಬರು ಬಾಡಿ ಮೆಜರ್ಮೆಂಟ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಬ್ಲೌಸು ಒಂದೊಂದು ಥರ ಇರುತ್ತೆ. ಹಾಗಾಗಿ ಈ ಒಂದು ಬ್ಲೌಸಲ್ಲಿ 2 ಇಂಚ್ ಇದೆ, ನಾನು 2.5 ತೊಗೊಂಡಿದ್ದೀನಿ. ಇದನ್ನೆಲ್ಲ ಕೂಡ ಈ ರೀತಿ ಸೇರಿಸ್ಕೋಬೇಕು. ನೋಡಿ, ಇದಿಷ್ಟೂ ಕೂಡ ಫ್ರಂಟ್ ಪಾರ್ಟ್ನ ಮಾರ್ಕಿಂಗ್ ಆಗಿರುತ್ತೆ. ತುಂಬಾನೇ ಈಸಿ ಮೆಥಡ್ ನೋಡಿ. ಈಗ ನಾವು ಇನ್ನೊಂದು ಮಾರ್ಕನ್ನು ಮಾಡ್ಕೋಬೇಕು. ಇದರಲ್ಲಿ ಈ ಒಂದು ಮೆಜರ್ಮೆಂಟ್ ಬ್ಲೌಸ್ ಬಂದು 9 ಇಂಚ್ ಬಂದಿದೆ ಅಲ್ವಾ, ಸುತ್ತಳತೆ ನಾವು 9 ಇಂಚ್ ತೊಗೊಂಡಿದ್ದೀವಿ. ಆ 9 ಇಂಚನ್ನು ನೋಡಿ ಈ ಚೆಸ್ಟಿನ ಕೆಳಭಾಗದಲ್ಲಿ ಏನು ನಾವು ಮಾರ್ಕ್ ಮಾಡಿದ್ದೀವಲ್ಲ ಈ ರೀತಿ ನೋಡಬೇಕು. ಅಲ್ಲಿಂದ ನೋಡ್ಕೋಬೇಕು. ಡಾಟ್ಸ್ ನಾವೇನು ಮಾರ್ಕ್ ಮಾಡಿದೀವಿ ಅಲ್ಲಿಗೆ 3.75 ಬಂದಿದೆ. ಈ ಕಡೆ ಡಾಟ್ಸ್ ಪಾಯಿಂಟ್ ಹತ್ರ 3.75ರಿಂದ 9 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಹೊರಗಡೆಗೆ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾಡಿದಾಗ ಮೇಲ್ಗಡೆ ಈಗ ನಾವು ಏನು ಹುಕ್ಸ್ ಹಾಕ್ತೀವಲ್ಲ ಅಲ್ಲಿ ಏನು ಮೆಜರ್ಮೆಂಟ್ ಇರುತ್ತೋ ಚೆಸ್ಟಿನ ಕೆಳಭಾಗದಲ್ಲೂ ಕೂಡ ಸೇಮ್ ಮೆಜರ್ಮೆಂಟ್ ಬರುತ್ತೆ. 2 ಇಂಚು ಡಾಟ್ಸ್ಗೆ ಹೋಗೋದ್ರಿಂದ ನಾವು ಈ ರೀತಿ ಎಕ್ಸ್ಟ್ರಾ ತಗೊಳ್ಳಿಲ್ಲ ಅಂತಂದರೆ ಟೈಟ್ ಆಗುವಂಥದ್ದು ಅಥವಾ ಚೆಸ್ಟ್ ತುಂಬ ಫ್ಲ್ಯಾಟಾಗಿ ಕುತ್ಕೊಳ್ಳುವಂಥದ್ದು ಈ ರೀತಿ ಪ್ರಾಬ್ಲಮ್ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಮರಿದೆ ಈ ಒಂದು ನೀವು ಮೆಜರ್ಮೆಂಟ್ನ ಮಾಡಲೇಬೇಕಾಗತ್ತೆ, ಈ ರೀತಿ ಎಕ್ಸ್ಟ್ರಾ ತಗೊಳ್ಳೇಬೇಕು. ಈಗ ಇದನ್ನು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಸೈಡಲ್ಲಿ ಬೇಕಾದರೆ ನೀವು ನೆಕ್ಕನ್ನು ಕೂಡ ಕಟ್ ಮಾಡ್ಕೋಬಹುದು. ಯಾಕಂದರೆ ಫ್ರಂಟ್ ಸೈಡು ಯಾರು ಕೂಡ ಚೇಂಜ್ ಮಾಡೋದಿಲ್ಲ, ರೌಂಡ್ ಬಂದೇ ಬರುತ್ತೆ ಅಥವಾ ಸ್ಕ್ವಯರ್ ಆಗಲಿ ಬೇರೆ ಇನ್ಯಾವುದೇ ಶೇಪನ್ನು ಏನು ಹೆಚ್ಚಿಗೆ ಯಾರು ಚೇಂಜ್ ಮಾಡ್ಸೋಕೆ ಹೋಗೋದಿಲ್ಲ. ಹಾಗಾಗಿ ಫ್ರಂಟ್ ಪಾರ್ಟ್ ಕಟ್ ಮಾಡುವಾಗ ನೆಕ್ ಶೇಪನ್ನು ಕಟ್ ಮಾಡ್ಕೋಬಹುದು. ಹಾಗೆಯೇ ಈಗ ನೀವಿಲ್ಲಿ ನೋಡಬಹುದು, ನಾನು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ 1/4 ಇಂಚ್ ಬಟ್ಟೆ ಬಿಟ್ಟಿದ್ದೀನಿ. ಕೆಳಗಡೆ ಇಟ್ಟಿರುವಂಥ ಪೀಸು ತುಂಬ ಜಾಸ್ತಿ ಮುಂದೆ ಬಂದಿದೆ, ಹಾಗಾಗಿ ಮೇಲಿಟ್ಟಿರುವಂಥ ಪೀಸು ಸಮವಾಗಿ ಕೆಳಗಡೆ ಇರೋದನ್ನು ಕಟ್ ಮಾಡ್ತಾ ಇದ್ದೀನಿ. ಆ ಲೈನ್ ಏನು ಕಾಣ್ತಾ ಇದೆ ಅಲ್ಲಿಂದ ಹೊರಗಡೆಗೆ 1/4 ಇಂಚ್ ಬಟ್ಟೆ ಇದೆ. ಇದರಲ್ಲಿ ನಾನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಜಾಯಿಂಟ್ಗೆ ಆ ಮೆಜರ್ಮೆಂಟ್ ಕರೆಕ್ಟಾಗಿ ಆಗ್ಬಿಡುತ್ತೆ. ಈಗ ನೋಡಿ, ಡಾಟ್ಸನ್ನು ಮಾರ್ಕ್ ಮಾಡುವಾಗ ಈ ಉಕ್ಸ್ ಪಟ್ಟಿ ಹತ್ರ ಏನು ಬರುತ್ತೆ ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿ, ಸಮವಾಗಿ ಫೋಲ್ಡ್ ಮಾಡಿ ಅದರ ಮಧ್ಯಕ್ಕೆ ನ್ಯಾಚ್ ಹೊಡ್ಕೋಬೇಕು. ಮತ್ತೆ ಈ ಒಂದು ಹಾರ್ಮಲ್ ಹತ್ರ ಬರುವಂಥ ಡಾಟ್ಸು ಅದನ್ನು ಸೆಂಟ್ರ್ ಡಾಟ್ ಏನಿದೆ ಅದರ ಲೈನ್ಗೆ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿ ಆ ಲೆಂತ್ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಸೆಂಟ್ರ್ ಡಾಟ್ನ ಲೆಂತ್ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಂದ ಮೇಲಕ್ಕೆ 2 ಇಂಚ್ ತಗೋಬೇಕು. ಹಾಗೇನೆ ಆ ಸೈಡ್ ಡಾಟಿಂದ 2 ಇಂಚು, ಒಟ್ಟಾರೆ ಆ 3 ಡಾಟ್ಸ್ ಕೂಡ ಒಂದಕ್ಕೊಂದು 2 ಇಂಚು ಗ್ಯಾಪ್ ಇರಬೇಕು. ಆಗ ಈ ಕಪ್ಸ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಫ್ರಂಟ್ ಪಾರ್ಟ್ ಕೂಡ ಕಂಪ್ಲೀಟ್ ಆಗಿ ಮುಗ್ದಿದೆ. ಮಾರ್ಕಿಂಗ್ ನೀವು ನೋಡಬಹುದು, ಸಿಕ್ಕಾಪಟ್ಟೆ ಗೆರೆಗಳು ಮಾರ್ಕಿಂಗ್ಗಳು ಏನೇನೂ ಇಲ್ಲ. ಒಂದು 3-4 ಲೈನ್ ಬಿಟ್ರೆ ಅಲ್ಲಿ ನಿಮಗೆ ಇನ್ನೇನೂ ಕೂಡ ಕಾಣಿಸ್ತಾ ಇಲ್ಲ. ಇದು ತುಂಬಾನೇ ಈಸಿ ಮೆಥಡ್ ಇದೆ, ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಬಹುದು. ಈಗ ಸ್ಲೀವ್ ಕಟಿಂಗ್ ಅನ್ನ ಮಾಡ್ಕೊಳ್ಳೋಣ ಬನ್ನಿ. ಸ್ಲೀವ್ ಕಟ್ ಮಾಡುವಾಗ ಬಟ್ಟೆನ ಇನ್ನೂ ಒಂದ್ಸಲ ನೀಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಇದರಲ್ಲಿ ಯಾವುದೇ ರೀತಿ ವೇರಿಯೇಷನ್ ಇರಬಾರ್ದು. ಬಟ್ಟೆ ಕರೆಕ್ಟಾಗಿ ಸಮವಾಗಿ ಫೋಲ್ಡಿಂಗ್ ಅನ್ನ ಮಾಡ್ಕೋಬೇಕು. ಫೋಲ್ಡಿಂಗ್ ಎಲ್ಲ ಹಾಕೊಂಡಾದ್ಮೇಲೆ ಎಡ್ಜಸ್ ಅಲ್ಲಿ ಬಟ್ಟೆ ಏನಾದರೂ ಹಿಂದೆ ಮುಂದೆ ಆಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಆ ರೀತಿ ಏನಾದರೂ ಇದ್ರೆ ಲೈನ್ ಹಾಕಿ ಕಟ್ ಮಾಡ್ಕೋಬೇಕು. ಏನು ಇಲ್ಲ ಅಂದ್ರೆ ಹಾಗೆ ನೀವು ರೆಡಿ ಲೈನನ್ನು ಹಾಕೋಬಹುದು. ಇದು ಪ್ಲೈನ್ ಬ್ಲೌಸ್ ಆದ್ರೆ ನಮ್ಗೆ 1 ಇಂಚ್ ಫೋಲ್ಡಿಂಗ್ ಬೇಕೇ ಬೇಕಾಗತ್ತೆ. ಬಾರ್ಡರ್ ಬ್ಲೌಸ್ಗಳಾದ್ರೆ ಅಥವಾ ಲೈನಿಂಗ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ರೆ ಹಾಫ್ ಇಂಚ್ ಬಿಟ್ರೆ ಸಾಕಾಗುತ್ತೆ. ನಾನಿಲ್ಲಿ ನಿಮಗೆ ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡಿ ತೋರಿಸ್ತಾ ಇರೋದ್ರಿಂದ ನಾನು 1 ಇಂಚು ಅದ್ರ ಮೇಲೆ 2 ಪಾಯಿಂಟ್ ಅನ್ನ ತಗೊಂಡಿದ್ದೀನಿ. ಅದು ಕೂಡ ಡಬಲ್ ಫೋಲ್ಡಿಂಗ್ ಬರುತ್ತೆ. ಹಾಗಾಗಿ ಈಗ ನೋಡಿ, ಅದ್ರ ಮೇಲೆ ಸ್ಲೀವ್ ಅನ್ನ ಮೆಜರ್ಮೆಂಟ್ ಬ್ಲೌಸನ್ನೇ ಈ ರೀತಿ ಇಟ್ಟು ಕೂಡ ಮಾರ್ಕ್ ಮಾಡಬಹುದು. ಮೆಜರ್ಮೆಂಟ್ ಕರೆಕ್ಟ್ ಆಗಿದ್ರೆ ನೋಡಿ, ಬ್ಲೌಸು ಕೂಡ ಇದೇ ಅಳತೆಯೇ ಬರುತ್ತೆ. ಮತ್ತು ನಾನು ಆಮೇಲೆ ನಿಮಗೆ ಟೇಪ್ ಇಟ್ಟು ತೋರಿಸ್ತೀನಿ, ಅದು ಕೂಡ ಪರ್ಫೆಕ್ಟ್ ಮೆಜರ್ಮೆಂಟ್ ಬಂದಿರುತ್ತೆ. ನೋಡಿ, ಈ ರೀತಿ ಇಟ್ಕೋಬೇಕು ಬ್ಲೌಸನ್ನು. ಕರೆಕ್ಟಾಗಿ ನಾವೇನು ಫೋಲ್ಡಿಂಗ್ ಲೈನನ್ನು ಹಾಕಿರ್ತೀವಿ ಅದ್ರ ಮೇಲೆ ಇಟ್ಕೊಂಡು ಈ ರೀತಿ ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೋಬೇಕು. ಲೆಂತ್ ಕೂಡ ಅಷ್ಟೇ, ಕೆಳಗಡೆ ಆಲ್ರೆಡಿ ಫೋಲ್ಡಿಂಗಿಗೆ ಬಿಟ್ಟಿರೋದ್ರಿಂದ ಮೇಲ್ಗಡೆ ಮಾತ್ರ ಅರ್ಧ ಇಂಚ್ ಬಿಟ್ಟರೆ ಸಾಕಾಗುತ್ತೆ. ಮತ್ತು ಈಗ ನಾವು ಬ್ಯಾಕ್ ಪೀಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ನೋಡಿ, ಮೇಲ್ಗಡೆ ಶೋಲ್ಡರಿಂದ ಇಲ್ಲಿ ರೆಡಿ ಲೈನು ನಾವೇನು ಹಾರ್ಮಲ್ ಜಾಯಿಂಟ್ ಹತ್ರ ನ್ಯಾಚ್ ಹೊಡೆದಿರ್ತೀವಲ್ಲ ಅಲ್ಲಿಗೆ ಈ ರೀತಿ ಕ್ರಾಸ್ ಆಗಿ ಟೇಪನ್ನು ಇಟ್ಟು ನೋಡ್ಕೋಬೇಕು. ಇದು ಯಾಕೆ ಅಂದರೆ ನಮಗೆ ಸ್ಲೀವ್ ಡೌನಿಂಗಿಗೋಸ್ಕರ. ಇದು ತುಂಬ ಜನರಿಗೆ ಕನ್ಫ್ಯೂಷನ್ ಇದೆ. ಕೆಲವರು 2.5 ತಗೋತಾರೆ, ಕೆಲವರು 3 ತಗೋತಾರೆ, 3.5, 4 ಈ ಥರ ಎಲ್ಲ ತಗೋತಾರೆ. ಯಾವುದು ಕರೆಕ್ಟ್ ಮೆಜರ್ಮೆಂಟ್ ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತಲ್ವಾ? ನೀವು ಈ ಒಂದು ಮೆಜರ್ಮೆಂಟನ್ನು ನೋಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ಕನ್ಫ್ಯೂಷನ್ ಕೂಡ ಇರೋದಿಲ್ಲ. ಒಟ್ಟಾರೆ ಇಲ್ಲಿ ಸ್ಲೀವ್ ಡೌನಿಂಗ್ ಬಂದು 3.75 ಬಂದಿದೆ. 3.75 ತಗೊಂಡ್ರೆ ನಮಗೆ ಆ ಸುತ್ತಳತೆ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈಗ ಸ್ಲೀವ್ ಶೇಪನ್ನು ಹಾಕೋಬೇಕು. ಈ ರೀತಿ 3 ಲೈನ್ ಒಟ್ಟಿನಲ್ಲಿ ಸ್ಲೀವ್ ಶೇಪಲ್ಲಿ ಬಂದೇ ಬರುತ್ತೆ ನೋಡಿ. ಮೇಲ್ಗಡೆ ನಾವೇನು ಲೆಂತ್ ತೊಗೊಂಡಿರ್ತೀವಲ್ಲ ಅಲ್ಲೂ ಕೂಡ ಒಂದು ಲೈನ್ ಹಾಕೊಂಡು ಅಲ್ಲಿಂದ ಮುಂದಕ್ಕೆ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪನ್ನು ನಾವು ಹಾಕೋಬೇಕು. ಹಿಂಭಾಗದ ತೋಳಿನ ಶೇಪ್ಗೆ 2 ಇಂಚು ಮೇಲ್ಗಡೆ ತಗೋಬೇಕು. ಮುಂಭಾಗದ ತೋಳಿನ ಶೇಪ್ಗೆ 1.25 ಅಥವಾ 1.5 ತಗೊಂಡು ಈ ರೀತಿ ಶೇಪನ್ನು ಹಾಕೋಬೇಕು. ಎರಡೂ ಶೇಪ್ಗಳಿಗೂ ಮಿನಿಮಮ್ ಅರ್ಧ ಇಂಚು ಗ್ಯಾಪ್ ಇರಬೇಕು. ಮತ್ತೆ ನೋಡಿ ಇಲ್ಲಿ ಕಂಕುಳಿನ ಜಾಯಿಂಟಿಂದ 2 ಇಂಚು ಕಚ್ಚಾಗೋಸ್ಕರ, ಕೆಳಗಡೆ ತೋಳಿನ ಒಂದು ಸುತ್ತಳತೆಗಿಂತನೂ 2 ಇಂಚು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ ಮಾರ್ಕಿಂಗ್ ಮತ್ತು ಕಟಿಂಗ್ ಅಂತೂ ಪರ್ಫೆಕ್ಟಾಗಿರುತ್ತೆ. ನೀವು ಈ ರೀತಿ ಮಾರ್ಕ್ ಮಾಡಿ ನೀವು ಸ್ಟಿಚಿಂಗ್ ಮಾಡೋದ್ರಿಂದ ಒಂದು ಸ್ವಲ್ಪ ಕೂಡ ವೇರಿಯೇಷನ್ ಬರೋದಿಲ್ಲ. ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಅಥವಾ ಸ್ಟಿಚಿಂಗ್ ಮಾಡೋದನ್ನು ಕೂಡ ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಎಷ್ಟೊಂದು ನಿಮಗಿರುವಂಥ ಡೌಟ್ಸ್ಗಳು ಖಂಡಿತ ಕ್ಲಿಯರ್ ಆಗುತ್ತೆ. ತುಂಬಾ ಈಸಿ ಮೆಥಡ್ ಇದೆ. ಈ ರೀತಿ ನ್ಯಾಚ್ ಹೊಡ್ಕೊಳ್ಳೇಬೇಕು. ಇದು ಕೂಡ ನಮಗೆ ಸ್ಲೀವ್ ಜಾಯಿಂಟ್ ಮಾಡುವಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಎಷ್ಟೋ ಸಲ ಬ್ಯಾಕ್ ಮತ್ತು ಫ್ರಂಟ್ ಶೇಪ್ಗಳು ಹಿಂದೆ ಮುಂದೆ ಆಗೋ ಚಾನ್ಸಸ್ ಇರುತ್ತೆ. ಅದು ಬಿಗಿನರ್ಸ್ಗಂತೂ ತುಂಬ ಸಲ ಆಗ್ತಾನೆ ಇರುತ್ತೆ. ಬಿಚ್ಚೋದು ಹೊಲಿಯೋದು ಇದೇ ಕೆಲಸ ಆಗ್ಬಿಡುತ್ತೆ ಕೆಲವು ಸಲ. ಹಾಗಾಗಿ ಈ ರೀತಿ ನ್ಯಾಚ್ ನಾವು ಹೊಡ್ಕೊಳ್ಳೋದ್ರಿಂದ ಇದೇ ಫ್ರಂಟ್ ಸೈಡಲ್ಲಿ ಬರಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಈಗ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋಬೇಕು. ಈ ಕಡೆಯಿಂದ ಹಾಕ್ಕೊಂಡೆ ಆ ಬಟ್ಟೆ ಸಾಕಾಗ್ತಾ ಇಲ್ಲ ಅಗಲ, ಯಾಕಂದರೆ ಮೆಜರ್ಮೆಂಟ್ ಬ್ಲೌಸಲ್ಲಿ ಬೆಲ್ಟ್ ಪಟ್ಟಿ ಅಗಲ ಇದೆ. ಹಾಗಾಗಿ ಈ ಸೈಡಿಂದ ನಾನು ತಗೋತಾ ಇದ್ದೀನಿ. ಬೆಲ್ಟಿನ ಅಗಲ ನಾವೇನು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿರ್ತೀವಲ್ಲ ಅಷ್ಟೇ ತಗೋಬೇಕು. ಚೆಸ್ಟ್ ಮೆಜರ್ಮೆಂಟ್ ಏನಿದೆ 9 ಇಂಚ್ ಬಂದಿದೆ ಅಲ್ವಾ, ಅಷ್ಟೇ ತಗೋಬೇಕು.
ಬೇಕಿದ್ರೆ ನೀವು ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೋಬಹುದು, ಆದರೆ ಅದು ಕೂಡ ನೀವು ಬೆಲ್ಟೆಲ್ಲ ಅಟ್ಯಾಚ್ ಮಾಡಾದಮೇಲೆ ಸೈಡಲ್ಲಿ ಸ್ವಲ್ಪ ಪೀಸ್ ಉಳಿಯುತ್ತೆ, ಕಟಿಂಗಲ್ಲಿ ಹೋಗುತ್ತೆ ಅಷ್ಟೇ. ಈಗ ಬೆಲ್ಟಿನ ಉದ್ದ ಒಂದು ಸೈಡು 3 ಇಂಚಿದೆ, ನಾನು 3.5 ತೊಗೋತಾ ಇದ್ದೀನಿ. ಇನ್ನೊಂದು ಸೈಡು ಅಂದರೆ ಬ್ಯಾಕ್ ಸೈಡಲ್ಲಿ 2.75 ಬರ್ತಾ ಇದೆ, ಅದನ್ನು 3.25 ತೊಗೋತಾ ಇದ್ದೀನಿ. ಕಾಲು ಕಾಲು ಇಂಚ್ ಅಷ್ಟೇ ನಾನು ಎಕ್ಸ್ಟ್ರಾ ತೊಗೊಳ್ತಾ ಇರೋದು. ಹಾಗೆ ಮಧ್ಯಭಾಗದಲ್ಲೂ ಕೂಡ ಅಷ್ಟೇ, ಅದು 2 ಇಂಚ್ ಬಂದಿದೆ, 2.5 ತೊಗೊಂಡಿದ್ದೀನಿ. ಹೀಗೆ ಮೂರೂ ಕಡೆನೂ ಅರ್ಧ ಅರ್ಧ ಇಂಚನ್ನು ಬಿಟ್ಟು ತೊಗೊಂಡು ಅದನ್ನು ಶೇಪ್ ಹಾಕೋಬೇಕು. ತುಂಬಾ ಈಸಿ ಮೆಥಡು, ಬಟ್ಟೆ ಕೂಡ ಎಲ್ಲೂ ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಕಡಿಮೆ ಬಟ್ಟೆ ಇದ್ದರೂ ಕೂಡ ಅಡ್ಜಸ್ಟ್ ಮಾಡ್ಬೋದು. ಈಗ ಇದನ್ನೆಲ್ಲನೂ ಸ್ಕೇಲ್ನಲ್ಲಿ ಲೈನ್ ಹಾಕ್ಕೊಂಡು ಸೇರಿಸ್ಕೋಬೇಕು.
ಇಲ್ಲಿಗೆ ಬ್ಲೌಸ್ನ ಕಟಿಂಗ್ ಕಂಪ್ಲೀಟಾಗಿ ಮುಗ್ದಿದೆ. 36 ಚೆಸ್ಟ್ ಮೆಜರ್ಮೆಂಟ್ನ ಬ್ಲೌಸ್ ಕಟಿಂಗ್ ಕಂಪ್ಲೀಟಾಗಿ ಮುಗ್ದಿದೆ. ಈ ಒಂದು ಕಟಿಂಗಲ್ಲಿ ನಿಮಗೇನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ಸಲ್ಲಿ ನೀವು ಕೇಳ್ಬೋದು, ಖಂಡಿತವಾಗ್ಲೂ ನಾನು ಆನ್ಸರ್ ಮಾಡ್ತೀನಿ, ಅಥವಾ ಮುಂದಿನ ವಿಡಿಯೋದಲ್ಲಾದರೂ ಅದನ್ನು ಹೇಳ್ತೀನಿ. ಈಗ ಪ್ರತಿಯೊಂದು ಪೀಸನ್ನು ಕೂಡ ಈ ರೀತಿ ನೀಟಾಗಿ ಜೋಡಿಸಿ ಇಟ್ಕೋಬೇಕು. ಮತ್ತು ಒಂದು ಸಣ್ಣ ಪೀಸನ್ನು ಕೂಡ ಬಿಸಾಕೋ ಹಾಗಿಲ್ಲ. ಈ ಬ್ಲೌಸ್ ಕಂಪ್ಲೀಟಾಗಿ ಸ್ಟಿಚಿಂಗ್ ಆಗಿ ಮುಗಿಯೋವರೆಗೂ ಕೂಡ. ಕೆಲವು ಸಲ ಏನಾದರೂ ಮಿಸ್ಟೇಕ್ ಆದರೂ ಕೂಡ ಅದನ್ನು ಸರಿ ಮಾಡಬೇಕು ಅಂದರೆ ಬಟ್ಟೆಗಳಿರ್ಬೇಕಲ್ವಾ, ಹಾಗಾಗಿ ಪ್ರತಿಯೊಂದು ಪೀಸನ್ನು ಕೂಡ ಇಟ್ಟಿರಬೇಕು. ನಾನು ಕಟಿಂಗ್ ಮಾಡುವಂಥ ಮೆಥಡನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈಸಿ ಮೆಥಡ್ ಇದೆ, ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?